ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಪುನಃ ಹನುಮಂತನು ಸೀತೆಯ ಸಂದೇಶವನ್ನು ಶ್ರೀರಾಮನಿಗೆ ಹೇಳಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ಈಗಾಗಲೇ ಸೀತೆಯ ವಿಷಯವಾಗಿ ಎಲ್ಲ ಸೀತೆಯ ಸ್ಥಿತಿಗತಿಗಳು ಹೇಗಿರುವವು ಎಂಬುದನ್ನು ತಿಳಿಸಿದ ಮೇಲೆ ಶೀಘ್ರವಾಗಿ ಸೀತೆಯನ್ನು ಬಿಡಿಸಬೇಕೆಂದು ಶ್ರೀರಾಮನಿಗೂ ಸುಗ್ರೀವನಿಗೂ ಪ್ರೇರಣೆ ಮಾಡಿದ ನಂತರ ಹನುಮಂತನು ಶ್ರೀರಾಮನು ಕೇಳಿದ ಮೇಲೆ ಹಿಂದೆ ಕಾಕಾಸುರನ ವೃತ್ತಾಂತವೆಂದು ಸಂಕ್ಷಿಪ್ತವಾಗಿ ಹೇಳಿದ್ದಂತಹ ಹನುಮಂತನು ಮತ್ತಷ್ಟು ಮತ್ತಷ್ಟು ಪದೇ ಪದೇ ವಿಸ್ತಾರವಾಗಿ ಶ್ರೀರಾಮನಿಗೆ ಎಲ್ಲ ವಿಷಯಗಳನ್ನು ತಿಳಿಸುತ್ತಿರುವನು. ಏವ ಮುಕ್ತಸ್ತು ಹನುಮಾನ್ ರಾಘವೇಣ ಮಹಾತ್ಮನ ಸೀತೆಯ ಭಾಷಿತಂ ಸರ್ವಂ ನ್ಯವೇದಯತ ರಾಘವೇ. ಶ್ರೀರಾಮನು ಹೀಗೆ ಹೇಳಲು ಹನುಮಂತನು ಸೀತಾದೇವಿಯಾಡಿದ ಎಲ್ಲ ಮಾತುಗಳನ್ನು ಶ್ರೀರಾಮನಿಗೆ ಹೇಳತೊಡಗಿದನು. ಪುರುಷ ಶ್ರೇಷ್ಠನೇ, ಹಿಂದೆ ನೀನು ಚಿತ್ರಕೂಟದಲ್ಲಿದ್ದಾಗ ನಡೆದ ಈ ವೃತ್ತಾಂತವನ್ನು ಸೀತೆಯು ನೆನಪಿಗಾಗಿ ಹೇಳಿದಳು. ಒಮ್ಮೆ ನಿನ್ನೊಡನೆ ಸುಖವಾಗಿ ಮಲಗಿದ್ದ ಜಾನಕಿಯು ನೀನು ಏಳುವುದಕ್ಕಿಂತಲೂ ಮೊದಲೇ ಎದ್ದು ಬಿಟ್ಟಳು. ಆ ಸಮಯದಲ್ಲಿ ಒಂದು ಕಾಗೆಯು ಅನಿರೀಕ್ಷಿತವಾಗಿ ಹಾರಿಬಂದು ಸೀತಾದೇವಿಯ ಸ್ತನಗಳ ಮಧ್ಯದಲ್ಲಿ ಕೊಕ್ಕಿನಿಂದ ಗಾಯಗೊಳಿಸಿತು. ಭರತಾಗ್ರಜನೆ, ಪರ್ಯಾಯವಾಗಿ ಮಲಗುವ ಈ ಕ್ರಮವನ್ನು ಅನುಸರಿಸಿ ನೀನು ಸೀತಾದೇವಿಯ ತೊಡೆಯ ಮೇಲೆ ಮಲಗಿದ್ದೆ. ಕಾಗೆಯು ಪುನಃ ಸ್ತನಗಳ ಮಧ್ಯವನ್ನು ಕುಕ್ಕಿ ಬಾಧೆಪಡಿಸಿತು. ಮತ್ತೆ ಮತ್ತೆ ಬಂದು ಕುಕ್ಕುತ್ತಲೇ ಇತ್ತು. ಆ ಸಮಯದಲ್ಲಿ ಗಾಯದಿಂದ ಹೊರಚೆಲ್ಲಿದ ರಕ್ತದಿಂದ ತೊಯ್ದು ಹೋದ ನೀನು ಎಚ್ಚರಗೊಂಡೆ. ಸೀತೆಯು ಕೂಡ ನೋವನ್ನು ತಾಳಲಾರದೆ ಸುಖವಾಗಿ ಮಲಗಿದ್ದ ನಿನ್ನನ್ನು ಎಚ್ಚರಗೊಳಿಸಿದಳು. ಸ್ತನಗಳ ಮಧ್ಯದಲ್ಲಿ ಕಾಗೆಯಿಂದ ಗಾಯಗೊಳಿಸಲ್ಪಟ್ಟಿದ್ದ ಸೀತಾದೇವಿಯನ್ನು ನೋಡಿ ವಿಷ ಸರ್ಪದಂತೆ ಪರಮ ಕ್ರುದ್ಧನಾಗಿ ನೀನು ಹೀಗೆ ಹೇಳಿದೆಯಂತೆ. ನಖಾಗ್ರೈ ಕೇನತೆ ಭೀರು ದಾರಿತಂ ಸ್ತನಾಂತರಂ ಕಕ್ರೀಡತಿ ಸರೋಷೇಣ ಪಂಚವಕ್ತ್ರೇಣ ಭೋಗಿನ. ಭಯಶೀಲಳೆ, ನಖಾಗ್ರಗಳಿಂದ ನಿನ್ನ ಸ್ತನಗಳ ಮಧ್ಯಭಾಗವನ್ನು ಸೀಳಿದವರಾರು? ಕೋಪಗೊಂಡ 5 ಹೆಡೆಗಳುಳ್ಳ ಸರ್ಪದೊಡನೆ ಯಾವನು ಆಟವಾಡುತ್ತಿದ್ದಾನೆ? ಹೀಗೆ ಹೇಳಿ ಸುತ್ತಲೂ ನೋಡಿದ ನೀನು ಆ ಕಾಗೆಯನ್ನು ಕಂಡೆಯಂತೆ. ತೀಕ್ಷ್ಣವಾದ ಮತ್ತು ರಕ್ತದಿಂದ ತೊಯ್ದಿದ್ದ ಕಾಲುಗುರುಗಳಿಂದ ಕೂಡಿದ್ದ ಆ ಕಾಗೆಯು ಸೀತಾದೇವಿಗೆ ಅಭಿಮುಖವಾಗಿಯೇ ಕುಳಿತಿತ್ತು. ಅದು ಇಂದ್ರನ ಮಗನಂತೆ ಓಡುವುದರಲ್ಲಿ ವಾಯುವೇಗಕ್ಕೆ ಸಮಾನವಾದ ವೇಗದಿಂದ ಓಡುತ್ತಿದ್ದಿತು. ನಿನ್ನನ್ನು ನೋಡಿದೊಡನೆಯೇ ಪಕ್ಷಿಗಳಲ್ಲಿ ಶ್ರೇಷ್ಠವೆನಿಸಿದ್ದ ವಾಯಸವು ದೇಶಾಂತರಕ್ಕೆ ಹಾರಿಹೋಯಿತು. ಆ ಸಮಯದಲ್ಲಿ ನಿನ್ನ ಕಣ್ಣುಗಳು ಕೋಪದಿಂದ ತಿರುಗುತ್ತಿದ್ದವು. ಸೀತಾದೇವಿಗೆ ಅಪಕಾರವೆಸಗಿದ ಆ ಕಾಗೆಯ ಮೇಲೆ ನೀನು ಅತ್ಯುಗ್ರವಾದ ಬುದ್ಧಿಯನ್ನೇ ತಾಳಿದೆ. ಮಲಗಿದ್ದ ಹಾಸಿಗೆಯಿಂದಲೇ ದರ್ಬೆಯೊಂದನ್ನು ತೆಗೆದುಕೊಂಡು ಬ್ರಹ್ಮಾಸ್ತ್ರವನ್ನು ಅದರಲ್ಲಿ ಆವಾಹಿಸಿದೆ. ಒಡನೆಯೇ ಆ ದರ್ಭಾಸ್ತ್ರವು ಪಕ್ಷಿಯು ಹೋದ ಕಡೆಗೆ ತಿರುಗಿ ನಿಂತು ದೇದೀಪ್ಯಮಾನವಾಗಿ ಕಾಲಾಗ್ನಿಯಂತೆ ಉರಿಯತೊಡಗಿತು. ಪ್ರಜ್ವಲಿಸುತ್ತಿದ್ದ ಆ ದರ್ಭಾಸ್ತ್ರವನ್ನು ನೀನು ವಾಯಸದ ಮೇಲೆ ಪ್ರಯೋಗಿಸಿದೆ. ಅದು ಕಾಗೆಯನ್ನು ಅನುಸರಿಸಿ ಹೊರಟಿತು. ಹಿಂಬಾಲಿಸುತ್ತಿದ್ದ ದರ್ಭಾಸ್ತ್ರವನ್ನು ನೋಡಿ ಭಯಗೊಂಡ ಎಲ್ಲ ದೇವತೆಗಳು, ಮಹರ್ಷಿಗಳು ಕಾಗೆಗೆ ಆಶ್ರಯವನ್ನು ಕೊಡದೆ ಹೊರದಬ್ಬಿದರು. ತಂದೆಯಿಂದಲೂ ಅದು ಪರಿತ್ಯಕ್ತವಾಯಿತು. ಮೂರು ಲೋಕಗಳಲ್ಲಿ ಹಾರಾಡಿದರೂ ಅದನ್ನು ರಕ್ಷಿಸುವವರೇ ಯಾರೂ ಸಿಕ್ಕಲಿಲ್ಲ. ಆಗ ಆ ಕಾಗೆಯು ಪುನಃ ನಿನ್ನ ಬಳಿಗೆ ಬಂದಿತು. ಶರಣಾಗತನಾಗಿ ಬಂದು ಭೂಮಿಯಲ್ಲಿ ಬಿದ್ದ ಆ ಕಾಗೆಯು ವಧೆಗೆ ಯೋಗ್ಯವಾಗಿದ್ದರೂ ಕೃಪೆಯಿಂದ ನೀನು ಅದನ್ನು ರಕ್ಷಿಸಿದೆ. ಬಿಟ್ಟ ಅಸ್ತ್ರವನ್ನು ನಿಷ್ಫಲವಾಗಿಸಲು ಸಾಧ್ಯವಿಲ್ಲವೆಂದು ನೀನು ಆ ಕಾಗೆಗೆ ಹೇಳಿದೆ. ಅನಂತರ ನೀನು ಆ ಕಾಗೆಯ ಬಲಗಣ್ಣನ್ನು ದರ್ಭಾಸ್ತ್ರದಿಂದ ವಿನಾಶಗೊಳಿಸಿದೆ. ಬಳಿಕ ಕಾಗೆಯು ನಿನಗೂ ಮತ್ತು ದಶರಥನಿಗೂ ನಮಸ್ಕರಿಸಿ ನಿನ್ನ ಅನುಮತಿಯನ್ನು ಪಡೆದು ತನ್ನ ವಾಸಸ್ಥಾನಕ್ಕೆ ಹೊರಟು ಹೋಯಿತು. ರಾಘವ, ಸೀತಾದೇವಿಯು ನೆನಪಿಗಾಗಿ ಈ ಕಥೆಯನ್ನು ಹೇಳಿ ನನ್ನನ್ನು ಹೀಗೆ ಪ್ರಶ್ನಿಸಿದಳು. ಏವಮಸ್ತ್ರವಿದಾಂ ಶ್ರೇಷ್ಠ ಸತ್ವವಾನ್ ಶೀಲವಾನಪಿ ಕಿಮರ್ಥಮಸ್ತ್ರಂ ರಕ್ಷಸು ನಯೋಜಯತಿ ರಾಘವಃ. ಹನುಮಂತ, ಹೀಗೆ ಶ್ರೀರಾಮನು ಅಸ್ತ್ರವಿದ್ಯೆಯನ್ನು ತಿಳಿದವರಲ್ಲಿ ಶ್ರೇಷ್ಠನಾದವನು. ದರ್ಭೆಯನ್ನು ಬ್ರಹ್ಮಾಸ್ತ್ರವನ್ನಾಗಿ ಬಳಸುವ ಸಾಮರ್ಥ್ಯವು ಅವನಿಗಿದೆ. ಅವನು ಸತ್ವವಂತನು, ಶೀಲವಂತನೂ ಆಗಿದ್ದಾನೆ. ಹೀಗಿರುವಾಗ ನನಗೆ ಅಪರಾಧವನ್ನೆಸಗಿರುವ ಈ ರಾಕ್ಷಸರ ಮೇಲೆ ಇದುವರೆಗೂ ರಾಘವನು ಯಾವ ಕಾರಣದಿಂದ ಬಾಣಪ್ರಯೋಗ ಮಾಡಲಿಲ್ಲ? ದಾನವರಾಗಲಿ, ಗಂಧರ್ವರಾಗಲಿ, ಅಸುರರಾಗಲಿ, ಮರುದ್ಗಣಗಳೇ ಆಗಲಿ ಅಥವಾ ಇವರೆಲ್ಲರೂ ಸೇರಿಯೇ ಆಗಲಿ ಯುದ್ಧದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಲ್ಲಲಾರರು. ವೀರ್ಯವಂತನಾದ ಅವನಿಗೆ ನನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಆತುರವಿದ್ದುದಾದರೆ ನಿಶಿತವಾದ ಬಾಣಗಳಿಂದ ಈಗಲೇ ರಾವಣನನ್ನು ಸಂಹರಿಸಲಿ. ಶತ್ರುತಾಪಕನಾದ ನರಶ್ರೇಷ್ಠನಾದ ಲಕ್ಷ್ಮಣನಾದರೂ ಅಣ್ಣನ ಅಪ್ಪಣೆಯನ್ನು ಪಡೆದು ಯಾವ ಕಾರಣದಿಂದ ನನ್ನನ್ನು ರಕ್ಷಿಸಲು ಬರುತ್ತಿಲ್ಲ? ಪುರುಷ ಶ್ರೇಷ್ಠರಾದ ಶಕ್ತಿವಂತರಾದ ವಾಯು ಮತ್ತು ಅಗ್ನಿಗಳ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಯುಕ್ತರಾಗಿರುವ ದೇವತೆಗಳಿಂದಲೂ ಎದುರಿಸಲು ಅಸಾಧ್ಯರಾದ ರಾಮ ಲಕ್ಷ್ಮಣರು ನನ್ನನ್ನೇಕೆ ಉಪೇಕ್ಷಿಸುತ್ತಿದ್ದಾರೆ? ಮಮೈವ ದುಷ್ಕೃತಂ ಕಿಂಚಿನ್ ಮಹದಸ್ತಿ ನ ಸಂಶಯ ಸಮರ್ಥಾವಪಿ ತೌ ಯನ್ಮಾಂ ನಾವೇ ಕ್ಷೇತೆ ಪರಂತಪೌ. ನನ್ನ ಅಪಾರವಾದ ದುಷ್ಕೃತಿಯ ಫಲವೇ ಈ ನನ್ನ ದುಸ್ಥಿತಿಗೆ ಕಾರಣವಾಗಿರಬೇಕು, ಇದರಲ್ಲಿ ಸಂಶಯವೇ ಇಲ್ಲ. ಆದುದರಿಂದಲೇ ಶತ್ರುತಾಪಕರಾದ ರಾಮ ಲಕ್ಷ್ಮಣರು ನನ್ನನ್ನು ರಕ್ಷಿಸಲು ಸಮರ್ಥರಾಗಿದ್ದರೂ ಉದಾಸೀನರಾಗಿದ್ದಾರೆ.
ರಾಘವ, ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ವೈದೇಹಿಯ ಕರುಣಾಜನಕವಾದ ಈ ಮಾತುಗಳನ್ನು ಕೇಳಿ ಆರ್ಯಗೆ ಹೀಗೆ ಹೇಳಿದೆನು. ದೇವಿ, ನಾನು ನಿನಗೆ ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ನಿನ್ನ ವಿರಹ ಶೋಕದಿಂದಾಗಿ ಶ್ರೀರಾಮನು ನಿದ್ರಾಹಾರಗಳಿಂದಲೂ ವಿಮುಖನಾಗಿದ್ದಾನೆ. ಅವನು ದುಃಖಿಸುತ್ತಿದ್ದರೆ ಲಕ್ಷ್ಮಣನು ದುಃಖದಿಂದ ಪರಿತಪಿಸುತ್ತಾನೆ. ಹೇಗೋ ದೈವಯೋಗದಿಂದ ನಾನು ನಿನ್ನನ್ನು ನೋಡಿದೆನು. ಆದುದರಿಂದ ದುಃಖ ಪಡಲು ಇದು ಸಮಯವಲ್ಲ. ಈ ಮುಹೂರ್ತದಲ್ಲಿಯೇ ನೀನು ಈ ಎಲ್ಲ ವಿಧವಾದ ದುಃಖಗಳ ಕೊನೆಯನ್ನು ಕಾಣುವೆ. ನರಶ್ರೇಷ್ಠನಾದ ಶತ್ರುತಾಪಕರಾದ ರಾಜಪುತ್ರರಿಬ್ಬರು ನಿನ್ನನ್ನು ನೋಡಬೇಕೆಂಬ ಆಕಾಂಕ್ಷೆಯಿಂದ ಹುಟ್ಟುವ ಉತ್ಸಾಹದಿಂದ ಲಂಕಾ ಪಟ್ಟಣವನ್ನೇ ಸುಟ್ಟು ಹಾಕಿಬಿಡುತ್ತಾರೆ. ಶ್ರೀರಾಮನು ಯುದ್ಧದಲ್ಲಿ ಭಯಂಕರನಾದ ರಾವಣನನ್ನು ಅವನ ಬಂಧು ಮಿತ್ರರೊಡನೆ ಸಂಹರಿಸಿ ನಿನ್ನನ್ನು ಅಯೋಧ್ಯೆಗೆ ಕರೆದೊಯ್ಯುತ್ತಾನೆ. ಇದು ಸತ್ಯ. ನಾನು ನಿನ್ನನ್ನು ಸಂದರ್ಶಿಸಿ ಬಂದಿರುವೆನೆಂಬುದನ್ನು ಖಚಿತಪಡಿಸಲು ಸಾಧ್ಯವಾಗುವಂತೆ ಅವನಿಗೆ ಪ್ರೀತಿಯನ್ನುಂಟು ಮಾಡುವ ಮತ್ತು ನೆನಪನ್ನುಂಟು ಮಾಡುವ ಯಾವುದಾದರೂ ವಸ್ತುವನ್ನು ಕೊಡು. ರಾಘವ, ನಾನು ಹೀಗೆ ಪ್ರಾರ್ಥಿಸಲು ಸೀತಾದೇವಿಯು ಸುತ್ತಲೂ ಕಣ್ಣು ಹಾಯಿಸಿ ಜಡೆಯಲ್ಲಿ ಮುಡಿದುಕೊಳ್ಳಲು ಯೋಗ್ಯವಾಗಿದ್ದ ಈ ಮಣಿಯನ್ನು ಸೆರಗಿನಲ್ಲಿದ್ದ ಗಂಟಿನಿಂದ ಹೊರತೆಗೆದು ನನಗೆ ಕೊಟ್ಟಳು. ನಾನು ಈ ದಿವ್ಯ ಮಣಿಯನ್ನು ನಿನ್ನ ಸಲುವಾಗಿ ಪ್ರತಿಗ್ರಹಿಸಿ ಸೀತಾದೇವಿಗೆ ತಲೆಬಾಗಿ ನಮಸ್ಕರಿಸಿ ಅಲ್ಲಿಂದ ಹೊರಡಲು ಅವಸರಪಟ್ಟೆನು. ವರವರ್ಣಿನಿಯಾದ ಸೀತಾದೇವಿಯು ಪ್ರಯಾಣ ಹೊರಡಲು ಉತ್ಸುಕನಾಗಿದ್ದ ಮತ್ತು ಸಮುದ್ರವನ್ನು ದಾಟಲು ದೇಹವನ್ನು ದೊಡ್ಡದಾಗಿ ಬೆಳೆಸಿಕೊಳ್ಳುತ್ತಿದ್ದ ನನ್ನನ್ನು ನೋಡಿ ಹೇಳಿದಳು. ಆ ಸಮಯದಲ್ಲಿ ಸೀತಾದೇವಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ದಿತು. ಆಕೆ ದೀನಳಾಗಿದ್ದಳು. ಕಣ್ಣೀರು ಸುರಿಸುತ್ತಿದ್ದುದರಿಂದ ಅವಳ ಮಾತು ಗದ್ಗದವಾಗಿದ್ದಿತು. ನಾನು ಹೊರಟು ಬಿಡುವೆನೆಂದು ಭ್ರಾಂತಳಾಗಿ ಅತಿಯಾದ ಶೋಕದಿಂದ ಪರಿತಪಿಸುತ್ತಿದ್ದಳು. ಅವಳು ನನ್ನೊಡನೆ ಹೀಗೆ ಹೇಳಿದಳು: ಕಪೀಶ್ವರನೇ, ನೀನೇ ಭಾಗ್ಯಶಾಲಿಯು. ಮಹಾಬಾಹುವಾದ ಕಮಲಾಕ್ಷನಾದ ರಾಮನನ್ನು, ಮಹಾಬಾಹುವಾದ ನನ್ನ ಮೈದುನನಾದ ಲಕ್ಷ್ಮಣನನ್ನು ನೀನು ಬಹಳ ಬೇಗ ಕಾಣಲಿರುವೆ. ಆ ಭಾಗ್ಯವು ನನಗಿಲ್ಲ. ಹೀಗೆ ಹೇಳಿದ ಸೀತೆಗೆ ನಾನು ಉತ್ತರಿಸಿದನು: ಪೃಷ್ಠಮಾರೋಹಮೇ ದೇವಿ ಕ್ಷಿಪ್ರಂ ಜನಕನಂದಿನಿ ಯಾವತ್ತೇ ದರ್ಶಯಾಮ್ಯದ್ಯ ಸಸುಗ್ರೀವಂ ಸಲಕ್ಷ್ಮಣಂ ರಾಘವಂಚ ಮಹಾಭಾಗೆ ಭರ್ತಾರ ಮಸಿತೇಕ್ಷಣೆ. ದೇವಿ, ಶೀಘ್ರವಾಗಿ ನನ್ನ ಬೆನ್ನಿನ ಮೇಲೆ ಕುಳಿತುಕೋ. ಮಹಾಭಾಗಳೆ, ಕಪ್ಪಾದ ಕಡೆಗಣ್ಣುಗಳುಳ್ಳವಳೆ, ಈಗಲೇ ನಾನು ನಿನಗೆ ಶ್ರೀರಾಮನನ್ನು ಲಕ್ಷ್ಮಣ ಸಹಿತನಾದ ಸುಗ್ರೀವನನ್ನು ತೋರಿಸುತ್ತೇನೆ. ನನ್ನ ಮಾತನ್ನು ಕೇಳಿ ಅಸಮ್ಮತಿಯಿಂದ ಸೀತೆಯು ಹೇಳಿದಳು: ಹರಿಪುಂಗವನೇ, ನಾನಾಗಿಯೇ ನಿನ್ನ ಬೆನ್ನಿನ ಮೇಲೆ ಕುಳಿತು ಬರುವುದು ಧರ್ಮವಾಗುವುದಿಲ್ಲ. ಹಿಂದೇನೋ ರಾವಣ ರಾಕ್ಷಸನು ನನ್ನ ಶರೀರವನ್ನು ಮುಟ್ಟಿದ್ದು ನಿಜ.
ಆದರೆ ಆಗ ನಾನೇನು ಮಾಡಲು ಸಾಧ್ಯವಿದ್ದೀತು? ಆಗ ನಾನು ಪರಾಧೀನೆಯಾಗಿದ್ದೆನು. ಕಾಲಕರ್ಮ ಸಂಯೋಗದಿಂದಾಗಿ ಪರಪುರುಷನಿಂದ ಪೀಡಿತಳಾಗಿದ್ದೆನು. ಆದುದರಿಂದ ಈಗ ನೀನೊಬ್ಬನೇ ರಾಜಪುತ್ರರಿರುವೆಡೆಗೆ ಶೀಘ್ರವಾಗಿ ಹೋಗು. ಸಿಂಹ ಸದೃಶರಾದ ರಾಜಕುಮಾರರಿಗೂ ಅಮಾತ್ಯರಿಂದ ಕೂಡಿದ ಸುಗ್ರೀವನಿಗೂ ನನ್ನ ಕ್ಷೇಮವನ್ನು ತಿಳಿಸು. ಶ್ರೀರಾಮನು ನನ್ನನ್ನು ಈ ದುಃಖ ಸಾಗರದಿಂದ ಸಾಧ್ಯವಾದಷ್ಟು ಬೇಗ ಪಾರು ಮಾಡುವ ರೀತಿಯಲ್ಲಿ ನೀನು ನನ್ನ ವಿಷಯಗಳನ್ನು ಅವನಿಗೆ ಹೇಳಿ ಸಮಾಧಾನಗೊಳಿಸು. ಮಾರುತಿಯೇ, ನಿನ್ನ ಪ್ರಯಾಣವು ಮಂಗಳಮಯವಾಗಲಿ. ನೀನು ಶ್ರೀರಾಮನ ಬಳಿಗೆ ಹೋದ ಕೂಡಲೇ ನನ್ನ ಈ ತೀವ್ರವಾದ ಶೋಕವನ್ನು, ಈ ರಾಕ್ಷಸಿಯರು ನನ್ನನ್ನು ಪದೇ ಪದೇ ಭಯಪಡಿಸುತ್ತಿರುವುದನ್ನು ಅವನಿಗೆ ಹೇಳಬೇಕು. ರಾಜಶ್ರೇಷ್ಠನೇ ರಾಘವ, ರಾವಣನಿಂದ ಈ ಅಶೋಕವನದಲ್ಲಿ ಬಂಧಿಸಲ್ಪಟ್ಟಿರುವ ಪೂಜ್ಯಳಾದ ಸೀತಾದೇವಿಯು ಈ ಎಲ್ಲ ವಿಷಯಗಳನ್ನು ವಿಷಾದದಿಂದ ನನ್ನೊಡನೆ ಹೇಳಿದಳು. ನಾನು ಹೇಳಿರುವುದೆಲ್ಲವನ್ನು ಗಮನಿಸಿ ಸೀತಾದೇವಿಯು ಕುಶಲಳಾಗಿರುವಳು ಎಂಬ ವಿಷಯದಲ್ಲಿ ವಿಶ್ವಾಸವನ್ನಿಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 67ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.